ಸರ್, ಈಗ ಆ, ಗಂಧದ ಗುಡಿ ಸಿನಿಮಾಗೂ ನಮ್ಮ ಸೀರಿಯಲ್ಗೂ ಸಂಬಂಧ ಇಲ್ಲ. ಆ ಒಂದು ಬ್ಯೂಟಿಫುಲ್ ಟೈಟ್ಲು ಗಂಧದ ಗುಡಿ ಅನ್ನೋದು, ಅದು ಅಜರಾಮರ, ಅದನ್ನು ಅಳ್ಸಕ್ಕಂತೂ ಆಗಲ್ಲ. ಅದೇ ಥರದ ಒಂದು ಕತೆ ಇದೆ, ಸರಿನಾ? ನಾಲ್ಕು ಜನ ಒಂದು ಬ್ಯಾಚುಲರ್ಸು ಮನೆಗೆ ಹೋದಾಗ ಏನು ಫೀಲ್ ಆಗುತ್ತೆ, ಆಮೇಲೆ ಒಂದು ಯಾವುದೋ ಒಂದು ಹೆಣ್ಣಿದ್ದಾಗ ಮನೆಗೆ ಹೋದಾಗ ಏನು ಫೀಲ್ ಆಗುತ್ತೆ ಅನ್ನೋ ಒಂದು ಡಿಫ್ರೆನ್ಸ್ ಇರುತ್ತಲ್ಲ ಸರ್. ಸೊ ನಾಲ್ಕು ಜನ ಹುಡುಗರು ಅವರು ಹೆಂಗೆ ಹೆಂಗೆ ಇರ್ತಾರೆ, ಬ್ಯಾಚುಲರ್ಸ್ ಲೈಫ್ನ ಚೇಂಜ್ ಮಾಡೋಕ್ಕೆ ಅಂತ ಒಂದು ಚಂದನ ಅನ್ನೋ ಒಂದು ಕ್ಯಾರೆಕ್ಟರ್ ಬರುತ್ತೆ. ಅದೇ ಚಂದದ ಗುಡಿ, ಗಂಧದ ಗುಡಿನ ಚಂದದ ಗುಡಿ, ಅಂದದ ಗುಂಡಿ ಕೂಡ ಮಾಡೋದಕ್ಕೆ ಚಂದ್ರ ಅನ್ನೋ ಒಂದು ಕ್ಯಾರೆಕ್ಟರ್ ಬರುತ್ತೆ ಸರ್. ಅಲ್ಲಿಂದ ಕತೆ ಶುರು ಆಗುತ್ತೆ.
ಇದು ಇಡೀ ಇದೊಂದೇ ಫ್ಯಾಮಿಲಿ ಬಗ್ಗೆ ನಡೀತಾ, ಬೇರೆ ಬೇರೆ ಫ್ಯಾಮಿಲಿಗಳು ಇಂಟರ್ಫಿಯರ್ ಆಗುತ್ತಾ?
ಸರ್, ಇದೆ ಸರ್, ಫ್ಯಾಮಿಲಿ ಟ್ರ್ಯಾಕ್ಗಳಿದ್ದಾವೆ. ಅಂದರೆ ಚಂದನ ಮ- ಆ, ತಂದೆ ತಾಯಿ ಕ್ಯಾರೆಕ್ಟರ್ದೊಂದು ಇದಿದೆ, ಏನು ಟ್ರ್ಯಾಕ್ ಇದೆ. ಅದು ಬಿಟ್ಟರೆ ಇವರು ನಟರಾಜ ಕ್ಯಾರೆಕ್ಟರ್ದು ತಂಗಿ ಮತ್ತು ಅಣ್ಣ ಆ ಥರದ ಕ್ಯಾರೆಕ್ಟರ್ದು ಇದೆ ಸರ್. ಟ್ರ್ಯಾಕ್ ಒಂದು ಮೂರು ಟ್ರ್ಯಾಕ್ ಇದೆ ಸರ್. ಹಾಂ ಮೇಡಮ್, ಅದಕ್ಕೊಂದು ಕಾರಣ ಇದೆ. ಏನಂದರೆ ಕತೆ ಪ್ರಕಾರ ಇವ್ರಿಗದು ಅವರ ತಂದೆ ಕಡೆಯಿಂದ ಬಳುವಳಿಗೆ ಬಂದಿರುವಂಥ ಒಂದು ಆಸ್ತಿ ಇರುತ್ತೆ. ಆ ಆಸ್ತಿ, ಆ ಮನೆ ಲಿಟಿಗೇಷನಲ್ಲಿರುತ್ತೆ. ಅದಕ್ಕೆ ಏನೇ ಒಂದು ಹೊಸದಾಗಿ ಪೇಂಟ್ ಮಾಡೋದಾಗಲಿ, ಏನೋ ಒಂದು ಹೊಸದಾಗಿ ಏನಾದ್ರು ಒಂದು ಐಟಮ್ ತರೋದಾಗಲಿ ಮಾಡಿದ್ರೆ, ಅದೇ ಹೇಳಿದ್ನಲ್ಲ, ನಟರಾಜ ಅನ್ನೋ ಒಂದು ತಂಗಿ ಕ್ಯಾರೆಕ್ಟ್ರು ಮತ್ತು ಒಂದು ಅಣ್ಣನ ಕ್ಯಾರೆಕ್ಟರ್ ಇದೆ, ಅದು ಬಂದು ಜಗಳ ತೆಗಿತಾ ಇರುತ್ತೆ. ಅದು ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಆ ಥರ ಪಾತ್ರದ ಹೆಸರು ನಟರಾಜ ಅಂದರೆ ಅವರು ಫ್ಯಾಮಿಲಿ ಕಡೆಯಿಂದ ಬಂದಿರುತ್ತೆ ಅದು. ಇವ್ರು ಅಣ್ಣವ್ರ ಫ್ಯಾನ್ ಆದಮೇಲೆ ಇವ್ರ ಮನ್ಸು ಹೊತ್ತು ತನ್ನ ಮನೆಗೆ ತನ್ನ ಮಕ್ಕಳಿಗೆ ಅವ್ರ ಹೆಸರು ಇಟ್ಕೊಂಡಿರ್ತಾರೆ ಸರ್, ಅಷ್ಟೇ. ತಮ್ಮ ಹೆಸರನ್ನ ಅವ್ರು ಚೇಂಜ್ ಮಾಡ್ಕೊಂಡಿಲ್ಲ ಸರ್. ಬರ್ತಾರೆ ಸರ್, ಕೆಲವೊಂದು ಪಾತ್ರಗಳಿದ್ದಾವೆ. ಒಂದು ಪೇರು ಇವ್ರಿಗೂ ಅಂತ ಅನ್ಕೊಂಡಿದ್ದೀವಿ, ಮುತ್ತುರಾಜ್ ಅವ್ರಿಗೂ ಪೇರು ಅಂತ ಅನ್ಕೊಂಡಿದ್ದೀವಿ, ಕಂಠೀರವ್ರಿಗೂ ಪೇರು ಅಂತ ಅನ್ಕೊಂಡಿದ್ದೀವಿ. ಮುಂದೆ ಹೋಗ್ತಾ ಹೋಗ್ತಾ ಮಯೂರಾಗೂ ಪೇರ್ ಆಗುತ್ತೆ. ಇವ್ರ ಪೇರ್ ಅಂತೂ ಆಲ್ರೆಡಿ ಆಗಿದೆ. ಇವ್ರ ಫ್ಲ್ಯಾಶ್ ಬ್ಯಾಕು ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಮೊದಲನೇ ಹೆಂಡತಿ, ಎರಡನೇ ಹೆಂಡತಿ, ಅವರೇ ಹೇಳಿದ್ರಲ್ಲ ಇಬ್ಬರು ಹೆಂಡತಿ ಅಂತ, ಹೋಗ್ತಾ ಹೋಗ್ತಾ ಓಪನ್ ಆಗಿ ಒಂದೊಂದೇ ಈರುಳ್ಳಿ ಲೇಯರ್ ಥರ ಒಂದೊಂದೇ ಓಪನ್ ಆಗ್ತಾ ಹೋಗುತ್ತೆ ಸರ್.
ಶೂಟಿಂಗ್ ಶೂಟಿಂಗ್ ಎಲ್ಲೆಲ್ಲಿ ಪ್ಲಾನ್ ಮಾಡಿದೆ?
ಆಡ್ಸೋಣ ಸರ್, ಆಡ್ಸೋಣ ಆಡ್ಸೋಣ, ಫ್ಲಾಶ್ ಬ್ಯಾಕ್ ಎಲ್ಲ ಆಡ್ಸೋಣ.